ಹಾಯ್ ಹಲೋ ನಮಸ್ಕಾರ. ಬರೀ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ಪುಂಡಿ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡತ್ತೀನಿ. ಪುಂಡಿ ಪಲ್ಯ ಭಾಳ ಡಿಫಿಕಲ್ಟ್ ಐತಿ ಅಂತ ತಿಳ್ಕೊಂತಾರ ಮಾಡೋಕೆ, ಆದ್ರೆ ಸಿಂಪಲ್ಲಾಗಿ ಈ ರೀತಿ ಒಳಗೆ ಮಾಡ್ಕೊಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಬರೀ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ನೋಡೋಣ. ನೋಡಿರಿ, ಪುಂಡಿ ಪಲ್ಯ ಈ ರೀತಿ ಇರ್ತೈತಿ. ಇದನ್ನು ಈ ರೀತಿಯಾಗಿ ಸ್ವಚ್ಛಂಗೆ ಮಾಡಿ ಇದನ್ನು ಈಗ ವಾಶ್ ಮಾಡ್ಕೊಳ್ಬೇಕ್ರಿ. ಚೆನ್ನಾಂಗೆ ವಾಶ್ ಮಾಡ್ಕೊಳ್ರಿ ಫಸ್ಟಿಗೆ ಇದನ್ನು. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ನೀವು ವಿಡಿಯೋಗಳನ್ನ ಶೇರ್ ಮಾಡಿಕೊಡ್ರಿ. ಈಗ ನೋಡಿರಿ, ಇದನ್ನು ಸ್ವಚ್ಛಂಗೆ ತೊಳೆದ್ಮೇಲೆ ಒಂದು ಭಾಂಡಿ ಒಳಗೆ ನೀರು ಹಾಕ್ಕೋಬೇಕ್ರಿ. ಅದ್ರೊಳಗೆ ತೊಳೆದಿಟ್ಟಿರುವಂಥ ಇದನ್ನ ಪುಂಡಿ ಪಲ್ಯ ಹಾಕ್ಕೊಂಡು ಇದನ್ನು ಕುದಿಯಾಕೆ ಇಡ್ಬೇಕಾಗ್ತೈತೆ ರೀ. ಎಳೆದಿತ್ತಂದ್ರೆ ಭಾಳ ಅಂದ್ರೆ ಭಾಳ ಬೇಗ ಕುದಿತೈತೆ ರೀ, 5 ನಿಮಿಷ ಒಳಗೆ. ಸ್ವಲ್ಪ ಏನಾರೇ ಬಲ್ತಿತ್ತಂದ್ರೆ, ಅಂದ್ರೆ ಜಾಸ್ತಿ ಬಿರುಸಿತ್ತಂದ್ರೆ ಒಂದು 10 ನಿಮಿಷ ಬೇಕಾಗ್ತೈತಿ ಟೈಮ್. ಈಗ ಇದು ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೇವಿ, ಕಲರ್ ಚೇಂಜ್ ಆಗ್ತೈತೆ ರೀ. ಈಗ ನೋಡಿರಿ, ಇದು ಕುದಿ ಬಂದೈತಿ. ಇದನ್ನೆಲ್ಲನೂ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸ್ಕೊಳ್ಬೇಕ್ರಿ. ಈಗ ನೋಡಿರಿ, ಇದು ಕುದ್ದತಿ ತೋರಿಸ್ತೇನೆ ನೋಡಿರಿ. ಈ ರೀತಿ ಸಾಫ್ಟ್ ಆಗಿರ್ಬೇಕ್ರಿ. ಈ ರೀತಿಯಾಗಿ ಬೇಯಿಸ್ಕೊಳ್ಬೇಕು ನೋಡಿರಿ. ಈಗ ಇದನ್ನು ಒಂದು ಜರಡಿ ಇಟ್ಕೊಂಡು ನೀರನ್ನ ಬಸ್ಕೊಳ್ಬೇಕಾಗ್ತೈತೆ ರೀ. ನೀರು ಹುಳಿ ಬಿಟ್ಟಿರ್ತೈತಿ, ಅದಕ್ಕೆ ಇದನ್ನು ಬಸ್ಕೊಳ್ಬೇಕಾಗ್ತೈತಿ. ಈಗ ನೋಡಿರಿ, ಮೆಣ್ಸಿಕಾಯಿನ ಒಂದು 4 ತೊಗೊಂಡೀನಿ, ಕಟ್ ಮಾಡಿಬಿಟ್ಟು ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗ್ತೈತಿ. ಈ ಪಲ್ಯ ಒಳಗೆ ಎಣ್ಣೆನೂ ಸ್ವಲ್ಪ ಅಂದ್ರೆ ಸ್ವಲ್ಪನೂ ಯೂಸ್ ಮಾಡಿಲ್ಲ ರೀ. ಇವಾಗ ನೋಡಿರಿ, ಹಸಿಮೆಣ್ಸಿಕಾಯಿ ಫ್ರೈ ಮಾಡ್ಕೊಂಡಿವಿ. ಈ ರೀತಿ ಇದನ್ನು ಹುರಿದ್ಬಿಟ್ಟು ಹಾಕೋದ್ರಿಂದ ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತಿ. ನೀವು ಹಸಿಮೆಣ್ಸಿಕಾಯಿನ ಕಟ್ ಮಾಡಿಬಿಟ್ಟು ಹಂಗೆ ಹಾಕೋಬೋದು ರೀ, ಆದ್ರೆ ಈ ರೀತಿ ಫ್ರೈ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪಾತ್ರೆ ಒಳಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಾಕ್ಕೊಳತ್ತೇನೆ ರೀ. ಹಂಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತೊಗರಿಬೇಳೆ. ನೀವು ಬೇಕಿದ್ರೆ ತೊಗರಿಬೇಳೆ ಬದಲಾಗಿ ಕಡಲೆಬೇಳೆನೂ ಹಾಕ್ಕೋಬೋದು ರೀ. ಈಗ ನೋಡಿರಿ, ನೀರು ಹಾಕಿಬಿಟ್ಟು ಇದನ್ನು ಒಂದು 2 ಸಲ ಸ್ವಚ್ಛಂಗೆ ತೊಳಿಬೇಕಾಗ್ತೈತಿ. ಈಗ ನೋಡಿರಿ, ತೊಳೆದಾದ್ಮೇಲೆ ಇದಕ್ಕೆ ಒಂದು 2 ಬಟ್ಲಾಗುವಷ್ಟು ನೀರು ಹಾಕ್ಕೊಳತ್ತೇನೆ ರೀ. ಇದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾದಿಷ್ಟ ಅಂತ ಅಳತಿ ಇಲ್ಲ ರೀ. ನಿಮ್ಗೆ ಇನ್ನೂ ಸ್ವಲ್ಪ ಬೇಕಿದ್ರೆ ಹಾಕ್ಕೊಳ್ಬೋದು, ಅಥವಾ ಕಡಿಮೆ ಬೇಕಿದ್ರೆ ಕಡಿಮೆನೂ ಹಾಕ್ಕೊಬೋದು ರೀ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣ್ಸಿಕಾಯಿ ಹುರಿದಿದ್ವಲ್ಲ ರೀ ಅದನ್ನು ಹಾಕ್ಕೊಳತ್ತೇನೆ. ಹಿಂಗೆ ಒಂದು ಚಿಟಿಕೆ ಹಾಕ್ಕೊಳತ್ತೇನೆ ನೋಡಿರಿ. ಇಲ್ಲೇ ಒಂದು 15 ಬೆಳ್ಳುಳ್ಳಿ ಹೆಸಳನ್ನ ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಳತ್ತೇನೆ ರೀ. ಈಗ ನೋಡಿರಿ, ಇದನ್ನು ಗ್ಯಾಸ್ ಮೇಲೆ ಇಟ್ಟೇನಿ ಕುದಿಯಾಕ. ಇದು ಚೆನ್ನಾಗ ಕುದಿಬೇಕ್ರಿ. ಇದು ಕುದಿ ಬಂದಮೇಲೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗ ಬೇಯಿಸ್ಕೊಳ್ಬೇಕು ನೋಡಿರಿ. ಫುಲ್ ಎಲ್ಲ ಅನ್ನ ಅದು ಹೆಂಗೆ ಬೇಯಿಸ್ಕೊಳ್ತೀವಲ್ಲ ರೀ ಬ್ಯಾಳಿ ಅದು ಹಂಗೆ ಬೇಯಿಸ್ಕೊಳ್ಬೇಕಾಗ್ತೈತಿ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ರಿ ಮುಚ್ಚಿಬಿಟ್ಟು. ಈಗ ನೋಡಿರಿ, ಇದನ್ನು ಬೇಯಿಸ್ಕೊಳತ್ತೇನೆ.
ಈಗ ನೋಡಿರಿ ಫ್ರೆಂಡ್ಸ್, ಇದೆಲ್ಲನೂ ಬೆಂದೈತಿ ಚಂದಂಗೆ. ಈ ರೀತಿಯಾಗಿ ಬೇಯಬೇಕಾಗ್ತೈತೆ ರೀ. ನೀವು ಇಲ್ಲೇ ಅಕ್ಕಿ ಬದಲಾಗಿ ಜೋಳದ ನುಚ್ಚನ್ನು ಹಾಕೋಬೋದು ರೀ. ಮಿಕ್ಸಿ ಒಳಗೆ ಸ್ವಲ್ಪ ಜೋಳ ಹಾಕಿ ಅದನ್ನು ತರಿ ತರಿಯಾಗಿ ರುಬ್ಬಿಟ್ಟು ಹಾಕ್ಕೊಬೋದು ರೀ. ನೋಡಿರಿ, ಪುಂಡಿ ಪಲ್ಯನ ಜರಡಿ ಒಳಗೆ ಇಟ್ಕೊಂಡಿದ್ವಲ್ಲ ರೀ, ಅದನ್ನು ಸ್ವಲ್ಪ ಹಿಂಡಿಬಿಟ್ಟು ಇವಾಗ ಹಾಕ್ಕೋಬೇಕಾಗ್ತೈತೆ ನೋಡಿರಿ. ಇದನ್ನು ಹಾಕಿದ ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಉಪ್ಪದು ಟೇಸ್ಟ್ ಮಾಡಿರಿ. ಉಪ್ಪು ಏನಾರು ಸ್ವಲ್ಪ ಕಡಿಮೆ ಇದ್ರೆ ಮತ್ತು ಸ್ವಲ್ಪ ಸೇರಿಸ್ಕೊಡ್ರಿ, ನೋಡಿ ಹಾಕ್ಕೊಡ್ರಿ. ಯಾಕಂದ್ರೆ ಉಪ್ಪು ಹಾಕಿರ್ತೀವಿ, ಆಮೇಲೆ ಪಲ್ಯನೂ ಹುಳಿ ಇರ್ತೈತಿ, ನೋಡಿ ಉಪ್ಪನ್ನ ಹಾಕ್ಕೊಡ್ರಿ. ಜಾಸ್ತಿ ಉಪ್ಪಾದ್ರೆ ತಿನ್ನೋಕೆ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಪುಂಡಿ ಪಲ್ಯ ಕಾಣ್ತೈತಿ. ಈಗ ಇದನ್ನು ಪಲ್ಯ ಹಾಕಿರೋದ್ರಿಂದ ಮತ್ತೊಂದು 5 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, 5 ನಿಮಿಷ ಆಗೈತಿ, ಪಲ್ಯ ಎಲ್ಲ ರೆಡಿ ಆಗೈತಿ. ಇದು ಬಿಸಿ ಬಿಸಿ ತಿನ್ನೋಕೆ ಅಷ್ಟು ಚಲೋ ಅನ್ಸಂಗಿಲ್ಲ. ಇದು ಫುಲ್ಲು ತಣ್ಣಗಾದ್ಮೇಲೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಈ ಬ್ಯಾಸ್ಗೆ ಒಳಗಂತೂ ನೀವು ಪುಂಡಿ ಪಲ್ಯ ಸಿಕ್ಕರೆ ತೊಗೊಂಬಂದು ಮಾಡ್ಕೊಂಡು ತಿನ್ನಿರಿ. ಈ ವಿಡಿಯೋ ನೋಡಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಈಗ ನೋಡಿರಿ, ಪುಂಡಿ ಪಲ್ಯ ರೆಡಿ ಆಗೈತಿ. ಈಗ ಇದಕ್ಕೆ ನಾನು ಸ್ವಲ್ಪ ಫುಲ್ ಇದು ಪಲ್ಯ ಎಲ್ಲ ತಣ್ಣಗಾದ್ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಸೇರಿಸ್ಕೊಳತ್ತೀನಿ. ಉಳ್ಳಾಗಡ್ಡಿ ಆಪ್ಷನಲ್ ಐತಿ, ಇಷ್ಟಪಡೋರು ಸ್ವಲ್ಪ ಹಾಕ್ಕೊಂಡು ಟ್ರೈ ಮಾಡಿರಿ, ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು ರೀ. ಬಟ್ ಹಾಕಿದ್ರೆ ಟೇಸ್ಟ್ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತೆ ರೀ. ಈ ಪುಂಡಿ ಪಲ್ಯ ಜೋಳದ ರೊಟ್ಟಿಗೆ, ರಾಗಿ ರೊಟ್ಟಿಗೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಚಪಾತಿ ಜೊತೆ ಅಷ್ಟೇ ಚಲೋ ಆಗಂಗಿಲ್ಲ ರೀ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡೀನಿ, ಪುಂಡಿ ಪಲ್ಯ ರೆಡಿ ಆಗೈತಿ. ಈ ಕಡೆ ಬಿಸಿ ಬಿಸಿ ಜೋಳದ ರೊಟ್ಟಿನೂ ರೆಡಿ ಆಗ್ಯಾವ. ಈ ಜೋಳದ ರೊಟ್ಟಿ ಜೊತೆ ಈ ಪುಂಡಿ ಪಲ್ಯ, ಆಹಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.